ಮೆಟ್ರೋ ಇರುವಂತದ್ದು ಕಂಪನಿ ಪ್ರಾಫಿಟ್ ಮಾಡ್ಕೊಂಡು ನಡೆಸೋದಕ್ಕೋಸ್ಕರ ಅಷ್ಟೇ ಅಲ್ಲ, ಸಾಮಾನ್ಯ ಜನ ಯಾರಿದ್ದಾರೆ ಅವರಿಗೆ ನಗರ ಪ್ರದೇಶದಲ್ಲಿ ಓಡಾಡ್ಲಿಕ್ಕೆ ಸಹಾಯ ಆಗ್ಲಿ ಅನ್ನೋದಕ್ಕೋಸ್ಕರ ಮೆಟ್ರೋ ಮಾಡಿರುವಂತದ್ದು. ಕಂಪನಿ ನೀವ್ ಹೇಗೆ ನಡೆಸ್ತಾ ಇದ್ದೀರಾ? ಪ್ರತಿ ಪ್ರಾಜೆಕ್ಟ್ ಕೂಡ ಡಿಲೇ ಆಗ್ತಾ ಇದೆ. ಒಂದೊಂದು ವರ್ಷ, ಎರಡೆರಡು ವರ್ಷ, 3 ವರ್ಷ ಕನಿಷ್ಠ ಒಂದು ಪ್ರಾಜೆಕ್ಟ್ ಡಿಲೇ ಆಗುತ್ತೆ. ಒಂದು ವರ್ಷ ಪ್ರಾಜೆಕ್ಟ್ ಡಿಲೇ ಆಯಿತು ಅಂತಂದ್ರೆ ಸುಮಾರು 1ರಿಂದ 2 ಸಾವಿರ ಕೋಟಿ ರೂಪಾಯಿ ಜಾಸ್ತಿ ನಿಮಗೆ ಖರ್ಚಾಗುತ್ತೆ. ಈಗ ನಮ್ಮ ಜೆಪಿ ನಗರದ್ದು ಎಲ್ ಆರೆಂಜ್ ಲೈನ್ ಇದೆ. ಹೋದ ವರ್ಷ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ನಮ್ಮೆಲ್ಲರ ಪ್ರಯತ್ನದಿಂದ 100 ದಿನದ ಒಳಗಡೆ ನಾವು DPR approval ಕೊಡಿಸಿದ್ವಿ. ಈಗ 4 ದಿವಸದಿಂದ ನೀವು ಅದಕ್ಕೆ ಸಿವಿಲ್ ಟೆಂಡರ್ ಕರೆದ್ರಿ 1.75 ವರ್ಷ ಆದ್ಮೇಲೆ. ಈ 1.75 ವರ್ಷ ಡಿಲೇ ಆಗಿರುವಂತ ಕಾಸ್ಟ್ ನ ಯಾರು ಕಟ್ಟಬೇಕಾಗುತ್ತೆ? ಸಾರ್ವಜನಿಕರ ಕೈಲಿ ಇಸ್ಕೊತೀರಾ ಅದನ್ನ. ಏರ್ಪೋರ್ಟ್ ಲೈನ್ ಮೆಟ್ರೋ ನೀವು ಶುರು ಮಾಡ್ತೀವಿ ಅಂತ ಹೇಳಿದ್ರಿ 2026ರಲ್ಲಿ. ಈಗ ಅದು ಕೂಡ ಡಿಲೇ ಆಗಿದೆ. ಇದ್ರ ಕಾಸ್ಟ್ ಯಾರು ಕಟ್ಟಬೇಕು? ಸಾಮಾನ್ಯ ಜನ ಕಟ್ಟಬೇಕು. ಈಗ ನಿಮ್ದು ಪಿಂಕ್ ಲೈನ್ ಮೆಟ್ರೋ ಇನ್ನು ನಿಮ್ದು ಟ್ರಯಲ್ ನಡೀತಾನೆ ಇದೆ. ಇವಾಗ 2 ವರ್ಷ ಡಿಲೇ ಆಗಿದೆ ಅದು. ಆರೆಂಜ್ ಲೈನ್ ಮೆಟ್ರೋ 4 ವರ್ಷ ಡಿಲೇ ಆಯಿತು. ಅದ್ರ ಕಾಸ್ಟ್ ಯಾರು ಕಟ್ಟಬೇಕು? ಸಾಮಾನ್ಯ ಜನ ಕಟ್ಟಬೇಕು. ನಿಮ್ಮ ಇನ್ಎಫಿಷಿಯನ್ಸಿಗೆ, ನೀವು ಟೈಮ್ ಲೈನ್ ಅನ್ನ ಕರೆಕ್ಟ್ ಆಗಿ ಮೀಟ್ ಮಾಡಕ್ಕಾಗದಲ್ಲೇ ಇರೋದಕ್ಕೆ, ನಿಮಗೆ ಬೇಕಾಬಿಟ್ಟಿ ನೀವು ಕೆಲಸ ಮಾಡೋದ್ರಿಂದಾಗಿ ಸಾಮಾನ್ಯ ಜನರ ಕೈಲಿ ಯಾಕೆ ನೀವು ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಯ್ತು ಅಂತ ಇಸ್ಕೋತೀರಾ ದುಡ್ಡನ್ನ?